ಮೊದಲು ಸಂಗಮೇಶ್ ಬಿರಾದಾರ್ ಸರ್. ಅವ್ರು ಬಿರಾದಾರ್ ಸರ್ ಅವರಿಗೆ ಕೆಲವೊಂದು ವಾಕ್ಯಗಳು ಸಹಿತ ಸಮಸ್ಯೆಗಳು ಬಂದಾಗ.
ಇವತ್ತು ಅಜಾಮರಿರುತ್ತೆ. ಅವರು ಶರಣರಲ್ಲೇನೆ ಅವ್ರು ಹೆಂಗೆ ಲಿಂಗೈಕ್ಯ ಸ್ಥಿತಿಯನ್ನು ಅನುಭವಿಸ್ಬಿಟ್ಟಾರೆ. ನಾವು ದುಃಖ ಪಡೋ ಅವಶ್ಯಕತೆ ಇಲ್ಲ. ಸಂಗಮನಾಥನ ಪಾದಕ್ಕೆ ಅವರು ಸಮರ್ಪಿತಗೊಂಡಿದ್ದಾರೆ. ಆ ನೋವನ್ನು ಸಹಿಸುವ ಶಕ್ತಿಯನ್ನು ಕುಟುಂಬಕ್ಕೆ ಭಗವಂತ ಕೊಡ್ಲಿ. ಇದ್ದಾಗೂ ಸಮಾಜ ಸೇವೆ ಮಾಡಿದ್ರು. ಈ ದೇಹ ಬಿಟ್ಟು ಹೋಗಿದ್ದಾರೆ. ಆದ್ರೂ ದೇಹ ಮತ್ತೆ ಸಮಾಜ ಸೇವೆಗೆ ಅಂಕಿತ ಆಗ್ಬೇಕಂತೇಳಿ ಜಂಗಮ ಸೇವೆಯನ್ನ ಹೋಮ ದೇಹವನ್ನ ದಾಸೋಹದ ಮೂಲಕ ಕೊಡೋದ್ ಮೂಲಕವಾಗಿ ಮತ್ತೆ ಸಾವಿರಾರು ವಿದ್ಯಾರ್ಥಿಗಳ ಹೃದಯದಲ್ಲಿ ಅವರು ಚಿರಾವೆಳಿಸ್ತಾರೆ ಅನ್ನುವಂಥ ಭಾವನೆಯಿಂದ ನಾವೆಲ್ಲರೂ ಅವರ ಪಾರ್ಥಿವ ಶರೀರ ತೆಗೆದುಕೊಳ್ಳೋಣ ಅಂತ ಹೇಳ್ತಾ ಅವರ ಕುಟುಂಬಕ್ಕೆ ನೋವನ್ನು ಸಹಿಸಿರ್ತಕ್ಕಂಥ ಬಸವಾದ ಶರಣರು.
ಜಿಲ್ಲೆಗೆ, ರಾಜ್ಯಕ್ಕೆ ಒಂದು ಮಾರ್ಗದರ್ಶಕರಾಗಿ, ಆದರ್ಶ ಬದುಕಿನ ಗುರುಗಳಾಗಿ, ಎಲ್ಲರಿಗೂ ಬೇಕಾದಂಥವರಾಗಿ ಈ ರಾಜ್ಯದ ಆಸ್ತಿನೇ ಅವರಾಗಿದ್ರು. ಇವತ್ತು ಅವ್ರ 88ನೇ ಕಿರಿದಾದ ವಯಸ್ಸಿನಲ್ಲಿ ಅವ್ರು ನಾವು ಕಳ್ಕೊಂಡು ಅವರ ಸಾವಿರಾರು ಶಿಷ್ಯರು ಇವತ್ತು ಅನಾಥರಾಗಿದ್ದಾರೆ. ಸಮಾಜ ಅನಾಥ ಆಗಿದೆ, ಜಮಖಂಡಿ ತಾಲೂಕು ಅನಾಥ ಆಗಿದೆ, ಕುಟುಂಬದವರು ಅನಾಥ ಆಗಿದ್ದಾರೆ. ಆ ಎಲ್ಲರಿಗೂ ದುಃಖವನ್ನ ಭರಿಸುವಂತ ಶಕ್ತಿಯ ಭಗವಂತ ಕೊಡ್ಲಿ. ಅವ್ರ ತ್ಯಾಗದಿಂದ ಕೂಡಿರ್ತಕ್ಕಂಥ ಜೀವನ, ಸಾಹಿತಿಗಳಾಗಿ, ಆಧ್ಯಾತ್ಮ ಚಿಂತಕರಾಗಿ, ಸಮಾಜದಲ್ಲಿ ವಿದ್ಯಾರ್ಥಿಗಳಿಗೆ ಪಠ್ಯ ಬೋಧನೆಯ ಜೊತೆಗೆ ಜೀವನದ ಒಳ್ಳೆಯ ಪಾಠಗಳನ್ನ ಕಲಿಸಿಕೊಟ್ಟಂತ ಶ್ರೇಷ್ಠ ಗುರುಗಳನ್ನ ಜಮಖಂಡಿ ಅವ್ರು ಪಡೆದಿದ್ದು ನಮ್ಮೆಲ್ಲರ ಭಾಗ್ಯ. ಅವ್ರ ಕೈಯಲ್ಲಿ ಕಲಿತಂತ ವಿದ್ಯಾರ್ಥಿಗಳೇ ಸುದೈವಗಳು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಂಡು, ಇಡೀ ಜೀವನನೂ ಅವ್ರ ತ್ಯಾಗದಿಂದ ಕೂಡಿತ್ತು, ಮತ್ತೊಬ್ಬರು ಪರೋಪಕಾರದಿಂದ ಕೂಡಿತ್ತು, ಆಧ್ಯಾತ್ಮಿಕ ಚಿಂತನೆಯಿಂದ ಕೂಡಿತ್ತು.
ಜಮಖಂಡಿಯ ಆದರ್ಶ ಶಿಕ್ಷಕರಾಗಿ ಈ ಭಾಗದಲ್ಲಿ ಸಾಹಿತ್ಯ ಲೋಕಕ್ಕೆ ಅಪಾರವಾದಂಥ ಕೊಡುಗೆಯನ್ನು ನೀಡಿರ್ತಕ್ಕಂಥ ದಿವಂಗತ ಡಾಕ್ಟರ್ ಸಂಗಮೇಶ್ ಬಿರಾದರ್ ಸರ್ ಅವರು ನಮ್ಮನ್ನು ಅಗಲಿದ್ದಾರೆ. ಅವರ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಪೂಜ್ಯರಲ್ಲಿ ಕೂಡ ಶರಣಾರ್ಥಿಗಳನ್ನು ಹೇಳಿ, ಈ ಒಂದು ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಹಿರಿಯರೇ, ತಮ್ಮಂತರಾತ್ಮದಲ್ಲಿ ಬೆಳಗುವಂತ ಪರಮಜ್ಯೋತಿಗೆ ಶರಣ ಶರಣಾರ್ಥಿಗಳು. ಈಗಾಗಲೇ ಅವರ ಕುರಿತು ಬಹಳಷ್ಟು ವಿಚಾರಗಳನ್ನ ಎಲ್ಲರೂ ಕೂಡ ಹಂಚಿಕೊಂಡಿದ್ದಾರೆ. ತಮಗೆಲ್ಲ ಗೊತ್ತಿರುವ ಹಾಗೆ ಒಬ್ಬ ಆದರ್ಶ ಶಿಕ್ಷಕ 100 ಆದರ್ಶ ವಿದ್ಯಾರ್ಥಿಗಳನ್ನ ಹುಟ್ಟಾಕ್ತಾನೆ. ಒಬ್ಬ ಆದರ್ಶ ಶಿಕ್ಷಕ 100 ಆದರ್ಶ ವಿದ್ಯಾರ್ಥಿಗಳನ್ನು ಹುಟ್ಟಾಕ್ತಾನಂತೆ. ಒಬ್ಬ ಆದರ್ಶ ಸಾಹಿತಿ 100 ಆದರ್ಶ ಸಾಹಿತಿಗಳನ್ನು ಕೂಡ ಹುಟ್ಟಾಕ್ತಾರೆ ಅನ್ನೋದಕ್ಕ ನಮ್ಮ ಸಂಗಮೇಶ್ ಬಿರಾದಾರ ಸರ್ ಅವರು ಬಹಳ ಅಗ್ರಗಣ್ಯರು ಅಂತ ಹೇಳಿ ನಾನು ಬಯಸ್ತೇನೆ. ಯಾಕಂದ್ರೆ ಅವರು ಮಾಡಿದಂತ ಸಾಧನೆ ಅದು ಅಷ್ಟಿಷ್ಟಲ್ಲ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಎಲ್ಲ ಲೋಕ, ಇವತ್ತು ನಾವೆಲ್ಲ ಸಾಹಿತ್ಯ ಲೋಕದಲ್ಲಿರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲಿ ಇರ್ಬೋದು ಮತ್ತು ಸಾಮಾಜಿಕ ಸೇವೆಯಲ್ಲಿ ಇರ್ಬೋದು. ನಾವಿವತ್ತು ಹುಟ್ಟುವಾಗ ನಾವು ಬಡವರಾಗಿ ಹುಟ್ಟಿರ್ತೇವೆ, ಆದರೆ ಸಾಯುವಾಗ ಬಡವರಾಗಿ ಸತ್ತರೆ ಅದು ಖಂಡಿತವಾಗಿ ನಮ್ಮ ತಪ್ಪು ಅಂತ ಹೇಳ್ತಾರೆ. ಹುಟ್ಟುವಾಗ ಬಡವನಾಗಿ ಹುಟ್ಟಿದ್ರೆ ನಮ್ಮ ತಪ್ಪಲ್ಲ, ನಮ್ಮ ತಂದೆ ತಾಯಿ ತಪ್ಪಲ್ಲ, ಸಾಯುವಾಗ ಬಡವನಾಗಿ ಸತ್ತರೆ ಅದು ಖಂಡಿತವಾಗಿ ನಮ್ಮ ತಪ್ಪು ಅಂತ ಹೇಳ್ತಾರೆ. ಅಂದ್ರೆ ಶ್ರೀಮಂತರಾಗಿ ನಾವು ಅಗಲುವುದು ಅನ್ನೋದಕ್ಕ ನಾವು ಕೇವಲ ಹಣವನ್ನ ಸಂಪಾದನೆ ಮಾಡಿ ಆಸ್ತಿಗಳನ್ನು ಸಂಪಾದನೆ ಮಾಡಿ ಹೋಗುವುದಲ್ಲ. ನಿಜವಾಗಿ ಸಂಪಾದನೆ ಏನು ಅಂತಂದ್ರೆ ಜನಗಳ ಪ್ರೀತಿಯನ್ನು ನಾವು ಸಂಪಾದನೆ ಮಾಡಬೇಕು. ಅಂತಹ ಒಂದು ಜನಗಳ ಪ್ರೀತಿಯನ್ನ ಪಡೆದಂತವರು ಯಾರು ಅಂತಂದ್ರೆ ನಮ್ಮ ಸಂಗಮೇಶ್ ಬಿರಾದಾರ್ ಸರ್ ಅವರು. ಯಾಕಂದ್ರೆ ಅವರಲ್ಲಿರ್ತಕ್ಕಂಥ ಜ್ಞಾನ, ಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ಅಂತ ಹೇಳ್ತಾರೆ. ಜ್ಞಾನಕ್ಕಿಂತ ಪವಿತ್ರವಾದಂಥದ್ದು ಜಗತ್ತಿನಲ್ಲಿ ಯಾವುದು ಕೂಡ ಇಲ್ಲ ಅಂತ ಹೇಳ್ತಾರೆ. ಅಂತಹ ಜ್ಞಾನವನ್ನ ತಪಸ್ಸನ್ನ ಮಾಡಿ ಪಡೆದಂತವ್ರು. ಅವರಲ್ಲಿ ಎಂತಹ ಗುಣ ಇತ್ತು ಅಂತಂದ್ರೆ ಹೇಳ್ತಾರೆ ಸುಭಾಷಿತಕಾರ, ನರಸ್ಯ ಭೂಷಣಂ ರೂಪ, ರೂಪಸ್ಯ ಭೂಷಣಂ ಗುಣ, ಗುಣಸ್ಯ ಭೂಷಣಂ ಜ್ಞಾನಂ, ಜ್ಞಾನಸ್ಯ ಭೂಷಣಂ ಕ್ಷಮಾ ಅಂತ ಹೇಳ್ತಾರೆ. ಅವರಲ್ಲಿ ಏನಿತ್ತು ಅಂತಂದ್ರೆ ರೂಪನೂ ಕೂಡ ಇತ್ತು, ಅದಕ್ಕೆ ತಕ್ಕಂತೆ ಒಳ್ಳೆ ಗುಣ ಕೂಡ ಇತ್ತು, ಒಳ್ಳೆ ಜ್ಞಾನನೂ ಕೂಡ ಇತ್ತು ಅನ್ನೋದನ್ನ ನಾವೆಲ್ಲರೂ ಕೂಡ ನೋಡ್ತೀವಿ. ಕ್ಷಮಾ ಗುಣನೂ ಕೂಡ ಅವರಲ್ಲಿ ಇತ್ತು ಅಂತ. ಎಲ್ಲರನ್ನು ಕೂಡ ಕ್ಷಮಿಸುವಂತಹ ಗುಣ ಇತ್ತು. ಯಾರೇ ತಪ್ಪು ಮಾಡಲಿ ಕ್ಷಮಿಸುವಂತಹ ಗುಣನೂ ಕೂಡ ಅವರಲ್ಲಿ ಇತ್ತು ಅನ್ನೋದನ್ನ ನಾವೆಲ್ಲ ಕಂಡಿದ್ದೇವೆ. ನಮಗೂ ಕೂಡ ಇವತ್ತು ನಾವು ಒಂದು ಗುರುವಿನ ಸ್ಥಾನದಲ್ಲಿ ಇದ್ರೂ ಕೂಡ ನಮಗೆ ಎಷ್ಟು ವಿನಮ್ರತೆಯಿಂದ ನಡ್ಕೊಳ್ಳೋದು, ನಮ್ಮಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಸಮಸ್ಯೆಗಳ ಪರಿಹಾರವನ್ನು ಕೂಡ ಕೊಡ್ತಕ್ಕಂಥ, ನಿಜವಾಗ್ಲೂ ಹೇಳಬೇಕು ಅಂತಂದ್ರೆ ನಮಗೆ ಹಿಂದೆ ಅವರೇ ಗುರುಗಳಾಗಿದ್ದರು, ನಮಗೆ ಹಿಂದೆ ಅವರೇ ಗುರುಗಳು. ಯಾಕಂದ್ರೆ ಎಲ್ಲವನ್ನೂ ಕೂಡ ತಿಳಿಸುವಂತಹ ಒಂದು ಶಕ್ತಿ ಭಗವಂತ ಗಾಡ್ ಗಿಫ್ಟ್ ಅಂತಾರಲ್ಲ, ಭಗವಂತ.
ಗಾಡ್ ಗಿಫ್ಟ್ ಇವೆಲ್ಲ ನಮ್ಗೆ ಕೊಟ್ಟಂತ ಒಂದು ಭಗವಂತ. ಅಂತಹ ಒಂದು ಗಾಡ್ ಗಿಫ್ಟ್ ಅನ್ನ ಇವತ್ತು ನಾವೆಲ್ಲ ಕಳ್ಕೊಂಡಿದೀವಿ ಅಂತಕ್ಕಂತಹ ನೋವು ನಮ್ಮ ಕಡೆ ಇದೆ. ಯಾಕಂದ್ರೆ ಇವತ್ತು ಕರ್ನಾಟಕದಲ್ಲಿ ಎರಡು ರತ್ನಗಳನ್ನ ನಾವು ಕಳ್ಕೊಂಡಿದ್ದೇವೆ ನಿನ್ನೆ ದಿವಸ. ಯಾಕಂದ್ರೆ ರಾಜಕೀಯ ಕ್ಷೇತ್ರದಲ್ಲಿ ಸಮಾಜ
ಹೆಸರಾಂತ ಪ್ರಾಧ್ಯಾಪಕರಾಗಿದ್ದರು, ಹಿರಿಯ ಸಾಹಿತಿಗಳಾಗಿದ್ದರು, ಶ್ರೇಷ್ಠ ಸಂಶೋಧಕರಾಗಿದ್ದರು, ಸಂಘಟಕರಾಗಿದ್ದರು. ಅದರ ಜೊತೆಗೆ ಅವರು ಒಬ್ಬ ವ್ಯಾಕರಣ ಪಂಡಿತರಾಗಿದ್ದರು. ಈ ಎಲ್ಲ ಗುಣಗಳನ್ನು ಅವರು ಅಳವಡಿಸಿಕೊಂಡು ಒಬ್ಬ ಶ್ರೇಷ್ಠ ವ್ಯಕ್ತಿಗಳಾಗಿ, ಮಾರ್ಗದರ್ಶಕರಾಗಿ, ಹಿರಿಯ ಸಂಶೋಧಕರಾಗಿ ಈ ನಾಡಿನಲ್ಲಿ ಕೆಲಸ ಮಾಡಿದರು. ಅವರ ಒಂದು ಆರಂಭಿಕ ಜೀವನದ ಬಗ್ಗೆ ಒಂದೆರಡು ಮಾತುಗಳನ್ನು ನಾನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅದನ್ನು ಯಾರು ಹೇಳಿಲ್ಲ ಇಲ್ಲಿಯವರೆಗೆ. ಅವರು ಮುಲ್ಕಿ ಪರೀಕ್ಷೆಯಲ್ಲಿ ಅಥಣಿ ತಾಲೂಕಿನ ಕೇಂದ್ರಕ್ಕೆ ಪ್ರಥಮ ಸ್ಥಾನವನ್ನ ಗಿಟ್ಟಿಸಿಕೊಂಡು ಅವರು ಈ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನುವ ರೀತಿಯಲ್ಲಿ ಅದನ್ನ ಗುರುತಿಸಿಕೊಂಡಿದ್ರು. ಅವಾಗ ಬಹಳ ಜನ ಆಶ್ಚರ್ಯ ಪಟ್ಕೊಂಡಿದ್ರು ಅಂತ ಹೇಳ್ತಿದ್ರು. ಯಾಕಂದ್ರೆ ಒಬ್ಬ ಗ್ರಾಮೀಣ ವಿದ್ಯಾರ್ಥಿ ಒಂದು ತಾಲೂಕಾ ಕೇಂದ್ರಕ್ಕೆ ಮುಲ್ಕಿ ಪರೀಕ್ಷೆಗೆ ಪ್ರಥಮ ರ್ಯಾಂಕ್ ಪಡೆಯುವುದು ಅಂದ್ರೆ ಅದು ಸಾಮಾನ್ಯ ಸಂಖ್ಯೆ ಆಗಿರಲಿಲ್ಲ, ಅಷ್ಟೇ ಸಂತೋಷದ ಸಂಗತಿ ಆಗಿತ್ತು ಅಂತ ಹೇಳಿ. ಆ ನಂತರ ಅವರು 1952ರೊಳಗಿದ್ದು ಆಯ್ತು. ಆಮೇಲೆ ಅವರು 1956ರೊಳಗೆ ಅಥಣಿ ಜೆ ಕಾಲೇಜ್ ಹೈಸ್ಕೂಲ್ನಿಂದ ತಮ್ಮ SSC ಪದವಿಯನ್ನು ಪಡ್ಕೊಂಡ್ರು. ಆಮೇಲೆ 1961ರೊಳಗೆ ಇಂದಿನ SB Arts and KCP Science College, ಅಂದಿನ ವಿಜಯ ಕಾಲೇಜಿನಲ್ಲಿ ಅವರು ಕನ್ನಡ ಪ್ರಧಾನ ವಿಷಯವನ್ನಾಗಿ, ಸಂಸ್ಕೃತ ಉಪ ಪ್ರಧಾನ ವಿಷಯವನ್ನಾಗಿ ಪಡ್ಕೊಂಡು ಅವರು BA honours ಪದವಿಯನ್ನು ಪಡ್ಕೊಂಡಿದ್ರು. ಆಮೇಲೆ 1963ರೊಳಗೆ ಕರ್ನಾಟಕ ವಿಶ್ವವಿದ್ಯಾಲಯದಿಂದ MA ಪದವಿಯನ್ನು ಪಡ್ಕೊಂಡು ಅದೇ ವರ್ಷ 1963-64ರೊಳಗೆ ಬೀದರ್ನ ಕರ್ನಾಟಕ ಪ್ರೌಢಶಾಲೆಯಲ್ಲಿ ಸಹ ಶಿಕ್ಷಕರಾಗಿ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದ್ರು. ಒಂದು ವರ್ಷ ಆದ ನಂತರ ತಾವು ಕಲಿತಂತ JE ಪ್ರೌಢಶಾಲೆ ಅಥಣಿಯಲ್ಲಿ ಸಹಿತ ಅವರು ಸಹ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸಿದ್ರು. ಆಮೇಲೆ 1965ರಿಂದ 1996ರವರೆಗೆ ಜಮಖಂಡಿಯ BEd ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಅಖಂಡ 31 ವರ್ಷಗಳ ಸೇವೆಯನ್ನು ಸಲ್ಲಿಸಿ ಅವರು ನಿವೃತ್ತರಾಗಿದ್ದರು. 5 ಜನ ಸಂಶೋಧನಾ ವಿದ್ಯಾರ್ಥಿಗಳಿಗೆ PhD, 6 ಜನರಿಗೆ ಸಂಶೋಧನಾ PhD ಗೆ ಅವರು ಮಾರ್ಗದರ್ಶಕರಾಗಿದ್ದರು. ಆಮೇಲೆ ಸಾಹಿತ್ಯಿಕ ಕ್ಷೇತ್ರದಲ್ಲಿ ಸುಮಾರು 22 ಸ್ವಂತ ಕೃತಿಗಳನ್ನು ಅವರು ರಚಿಸಿದ್ದಾರೆ. ಆಮೇಲೆ 14 ಸಂಪಾದಿತ ಕೃತಿಗಳಿವೆ. ಆಮೇಲೆ ಜಮಖಂಡಿ ತಾಲೂಕು ಕನ್ನಡ ಸಾಹಿತ್ಯದ ಪ್ರಥಮ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಅವರು ಸೇವೆಯನ್ನ ಸಲ್ಲಿಸಿದ್ರು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನೆನೆಸಿಕೊಂಡು ನನಗೂ ಕೂಡ
ಮೊದಲು ಸಂಗಮೇಶ್ ಬಿರಾದಾರ್ ಸರ್. ಅವ್ರು ಬಿರಾದಾರ್ ಸರ್ ಅವರಿಗೆ ಕೆಲವೊಂದು ವಾಕ್ಯಗಳು ಸಹಿತ ಸಮಸ್ಯೆಗಳು ಬಂದಾಗ ಇದು ಹೆಂಗ ತಿದ್ದಬೇಕು, ಹೆಂಗ ಮಾಡಬೇಕು ಅಂತ ಮೊಟ್ಟ ಮೊದಲು ಫೋನ್ ಮಾಡೋದು ಸಂಗಮೇಶ್ ಬಿರಾದಾರ್ ಸರ್. ಏನೇ ಒಂದು ನಾ ಬರಿತಿರುವಾಗ ಏನೇ ಒಂದು ಸಮಸ್ಯೆ ಬಂದಾಗ ನಾ ಕೇಳುವುದು ಸಂಗಮೇಶ್ ಬಿರಾದಾರ್ ಸರ್. ನನಗನಸ್ತದ ಇಲ್ಲಿ ಯಾರಿಗೆ ಕೇಳಬೇಕು ಅಷ್ಟು ಅವರು ಕನ್ನಡದಲ್ಲಿ ನಿಪುಣರು. ಅಷ್ಟೇ ಅಲ್ಲ, ಇದು ಒಂದು ವಿಭಾಗ ಅವ್ರದ್ದು ವ್ಯಾಕರಣ. ಇನ್ನು ಎರಡನೇ ವಿಭಾಗ ಅಂತಂದ್ರ ನಮ್ ಕನ್ನಡ ಹೆಸರ ಹಿಂಗ ಬಂತು, ಇಷ್ಟನೇ ಇಷ್ಟೊಳಗ ಇದು ಹಳ್ಳಿ ನಿರ್ಮಾಣವಾಗಿತ್ತು, ಇದಕ್ಕೆ ಹಿಂಗೊಬ್ಬ ವ್ಯಕ್ತಿಗಳಿದ್ರು, ಅದರಿಂದ ಈ ಹೆಸರು ಬಂದದ ಅಂತ ಬಹಳ ಅಧ್ಯಯನ ಮಾಡಿ ಎಲ್ಲಾ ಹಳ್ಳಿಗಳ ಹೆಸರುಗಳನ್ನ ಮತ್ತು ಹೆಂಗ ಹೆಸರು ಬಂತು, ಹೆಂಗ ಊರ್ ನಿರ್ಮಾಣ ಆಯ್ತು ಅನ್ನೋದ್ರ ಬಗ್ಗೆ ಹೇಳ್ತಿದ್ರು. ಈಗ ನಾವೆಲ್ಲ ಸಾಂಗ್ಲಿ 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 ಅಂತ ಕರಿತೀವಿ. ಅದು ಸಾಂಗ್ಲಿ ಅಂತಂದ್ರೆ ಅವ್ರು ನಮ್ಗೆ ಗೊತ್ತಿಲ್ಲ, ನಾವು ಬರೀ ಸಾಂಗ್ಲಿ ಅಂತ, ಸಾಂಗ್ಲಿ ಅಂದ್ರೆ ಸಾಂಗ್ಲಿ ಅಂತೇವಲ್ಲ, ಸಹಾ ಗಲ್ಲಿ. ಅದ್ರ ಅರ್ಥ ಸಹಾ ಗಲ್ಲಿ ಅಂದ್ರ 7 ಓಣಿದ್ದು, ಅಲ್ಲಿ 6 ಓಣಿದ್ದು, 6 ಓಣಿಗಳೆಲ್ಲ ಕೂಡಿರೋದ್ರಿಂದ ಸಹಾ ಗಲ್ಲಿ ಹೋಗಿ ಸಾಂಗಲ್ಲಿ ಅಂತ ಆಯ್ತು, ಸಾಗಲ್ಲಿ ಸಾಂಗ್ಲಿ ಅಂತ ಆಯ್ತು. ಹಿಂಗ್ ಪ್ರತಿಯೊಂದು ಹಳ್ಳಿಯ ನಗರಗಳ ಹೆಸರುಗಳನ್ನ ಅವರು ಬಹಳ ಚೆನ್ನಾಗಿ ಹೇಳ್ತಿದ್ರು. ಅದ್ರ ಬಗ್ಗೆ ಅಧ್ಯಯನ ಮತ್ತು ಸಂಶೋಧನೆ ಅವರು ಬಹಳ ಮಾಡಿದ್ರು. ಇನ್ನು ಅದನ್ನ ನಾವು ಎಲ್ಲಿ ಹೋಗೋದು ಅಂತ. ಇನ್ನು ಮೂರನೇದ್ದು ಅಂತಂದ್ರೆ ಅವ್ರ ಜಾನಪದ ಬಹಳ ಚೆನ್ನಾಗಿತ್ತು. ಈಗ ಕಲಾಭವನ ಅಂತ ಬಾಗಲಕೋಟೆ ಒಳಗೆ ಜಾನಪದದ ಎಲ್ಲಾ ಕಲೆಗಳನ್ನು ಮಾಡಿದಾರಲ್ಲ, ಅದಕ್ಕೆ ಮಾರ್ಗದರ್ಶಕ ಮಂಡಳಿಯೊಳಗೆ ಮುಖ್ಯಸ್ಥರಾಗಿರುವಂತವ್ರು ಸಂಗಮೇಶ್ ಬಿರಾದಾರ್ ಸರ್. ಇವರು ಜಾಮದಾರ್ ಅವರು ಇಲ್ಲೊಂದು ಕಲಾಭವನ ಮಾಡಬೇಕು, ಆ ಕಲಾಭವನಕ್ಕ ಯಾವ ರೀತಿ ಮಾಡಿದ್ರೆ ಚಲೋ ಆಗ್ತದ ಅನ್ನೋಕೆ ಇಲ್ಲಿ ಯಾರು ಹುಡುಕ್ಬೇಕು ಅಂತೇಳಿ ಅಂದಾಗ ಅವ್ರು ಮೊಟ್ಟ ಮೊದಲು ಗಾಡಿ ತಗೊಂಡು ಬಂದಿದ್ದೆ ಸಂಗಮೇಶ್ ಬಿರಾದಾರ್ ಸರ್ ಅವ್ರ ಮನೆಗೆ. ಅವ್ರ ಮನೆಗೆ ಬಂದು ಅವ್ರನ್ನ ಕರ್ಕೊಂಡು ಹೋಗಿ ಇದನ್ನ ಹೆಂಗ ಮಾಡ್ತೀರಿ ಮಾಡ್ರಿ ನೀವು ಅಂತ ತಿಳ್ಕೊಂಡು ಇವ್ರ ಅಧ್ಯಕ್ಷತೆಯೊಳಗ ಇವ್ರ ಮಾರ್ಗದರ್ಶನದೊಳಗ ಅಲ್ಲಿ ಕಲಾಭವನ ಅಂತ ಬಾಗಲಕೋಟೆಯೊಳಗೆ ತಯಾರು ಮಾಡಿದ್ರು. ಅಲ್ಲಿ ಗೊಂಬೆಗಳನ್ನೆಲ್ಲ ತಯಾರು ಮಾಡಿ ಹೆಂಗಿತ್ತು ನಮ್ಮ ಸಂಸ್ಕೃತಿ ಅನ್ನೋದ್ರ ಬಗ್ಗೆ ಎಲ್ಲವನ್ನು ಮಾಡಿದ್ರು ಸರ್. ಅಷ್ಟೇ ಅಲ್ಲ, ಅವರ ಈ ಜಾನಪದ ಗೀತೆಗಳನ್ನು ಸಹಿತ ಬಹಳ ಚಲೋ ಹಾಡೋರು, ಮನಸಾರೆ ಹೃದಯ ತುಂಬಿ ಹಾಡೋರು. ಅಷ್ಟು ಅವರು ಅದ್ಭುತವಾಗಿ. ಅಪ್ಪಗಳು ನಾವು ಒಂದ್ 2-3 ಸಾರಿ ಬಂದೇವಿ ಇಲ್ಲಿ. ಬಂದಾಗ ಅವ್ರಿಗೆ ಅಪ್ಪಗಳು ಹೇಳೋರು, ನೀವೇನ್ ಹೇಳಬೇಡ್ರಿ, ಮೊದಲು ನಂಗೆ ಹಾಡ ತೋರಿಸ್ರಿ ಅಂತ ಹೇಳೋರು. ಅವ್ರು ಹಾಡ ಹಾಡೋರು, ಜಾನಪದ ಗೀತೆಗಳನ್ನ ಹಾಡೋರು. ಎಷ್ಟು ಅದ್ಭುತ ಅವ್ರ ಜಾನಪದ ಗೀತೆ, ಎಂತ ಅದ್ಭುತ ಅವ್ರ ಜಾನಪದ ಗೀತೆ. ಹಂಗ ಜಾನಪದದೊಳಗೂ ಅವ್ರು ಬಹಳ ನೈಪುಣ್ಯತೆ ಹೊಂದಿದಂತ ವ್ಯಕ್ತಿ. ಇನ್ನ ನಾಲ್ಕನೇದೇನು ಅಂತಂದ್ರ ಅವರದು ಸಾಹಿತ್ಯ. ಅವ್ರ ಸಾಹಿತ್ಯ ಅದ್ಭುತವಾದಂತ ಸಾಹಿತ್ಯ, ಅದು ಸಂಶೋಧನಾ ಸಾಹಿತ್ಯ. ಅವರು ಕುಂದಳ ಅಂತ ಪುಸ್ತಕವನ್ನ ಬರೆದ್ರು, ಅವ್ರ ಶತಾಬ್ದಿಗೆ ಆ ಪುಸ್ತಕ ಬಂತು, ತ್ರಿದಳ ಅಂತ ಬಂತು, ಅವರು ಬಹಳ ಪುಸ್ತಕಗಳನ್ನ ಬರೆದ್ರು. ಅದು ಸಾಹಿತ್ಯನೂ ಅವ್ರು ಬಹಳ ಅದ್ಭುತ. ಆದ್ರೆ ನಮ್ ದುರ್ದೈವ ಏನು ಅಂತಂದ್ರ, ಚಲೋ ಇದ್ದದ್ ನಾವು ಪ್ರಚಾರ ಮಾಡಂಗಿಲ್ಲ, ಕೆಟ್ಟದಿದ್ದದ್ದು ನಾವು ಪ್ರಚಾರ ಮಾಡ್ತೀವಿ.
ಅದಕ್ಕೆ ಅವ್ರ ಸಾಹಿತ್ಯವನ್ನ ಬಹಳ ಎಲ್ಲ ಕಡೆಗೆ ಮಾಡಿಸ್ಬೇಕಾಗಿತ್ತು, ಆದ್ರೆ ನಾವು ಮಾಡೋಕ್ಕಾಗಿಲ್ಲ. ಇನ್ನಾದರೂ ಸಾಧ್ಯವಾದ್ರೆ ಅವ್ರ ಸಾಹಿತ್ಯ ಗ್ರಂಥಗಳನ್ನ ನಾವೆಲ್ಲ ಕಡೆಗೆ ಕೊಟ್ಟು ಪ್ರಚಾರ ಮಾಡಿದ್ವಿ ಅಂದ್ರೆ ಅವ್ರ ಸಂಗಮೇಶ್ ಬಿರಾದಾರ್ ಸರ್ ಅದರಿಂದ ಮುಂದೆ ಉಳಿತಾರ ಮತ್ತು ಸದಾ ಅವ್ರು ನಮ್ಮ ಜೊತೆ ಇರ್ತಾರ ಅಂತ ಅನಿಸ್ತದೆ. ಇನ್ನ ಅವ್ರ ಸಂಬಂಧ ಹೆಂಗಿತ್ತು, ಮನೆಯೊಳಗೆ ಹೆಂಗಿತ್ತು ಅಂದ್ರೆ ಅವ್ರು ಎಲ್ಲೇ ಹೋಟೆಲ್ದಾಗ ಊಟ ಮಾಡಿದ್ದು ಅವ್ರದ್ದು ರೆಕಾರ್ಡ್ ಇದೆ. ಯಾಕಂದ್ರೆ ಅವ್ರು ಬೆಳಗ್ಗೆ 4 ಗಂಟೆಗೆ ಹೋಗೋದೈತಿ, ನಾವು ಪ್ರವಾಸಕ್ಕ ಎಲ್ಲೇ ಊರಿಗೆ ಹೋಗೋದೈತಿ ಅಂದ್ರೆ ಅವ್ರ ಮನ್ಯಾಗಿನವರು 4 ಗಂಟೆಗೆ ಅಂದ್ರೆ ಅವ್ರು ಊಟ ಮಾಡಿಸಿ ಬುತ್ತಿ ಕಟ್ಕೊಡ್ತಾರೆ. ಅವ್ರ ಮನ್ಯಾಗ ಒಂದು ವಿಶೇಷತೆ, ನಾವು ಬಹಳ ಸಾರಿ ನಾವು ಮಂದಿರ ಕಟ್ಟಬೇಕು, ದೇವಸ್ಥಾನ ಕಟ್ಟಬೇಕು ಅಂತ ತಿಳ್ಕೊಂಡ ನಾವು ಅವರು ಸಿಂಧಿ ಇಂಜಿನಿಯರ್ ಅವರು ಬಹಳ ಕಡೆ ತಿರುಗಾಡಿದೀವಿ. ನಾವು ಬೆಳಗ್ಗೆ 5:30 ಹೋಗೋದ್ರಿ, 6 ಗಂಟೆಗೆ ಹೋಗೋದು ಅಂತಂದ್ರೆ 6 ಗಂಟೆಗೆ ಅವ್ರು ಬುತ್ತಿ ಕಟ್ಕೊಂಡು ತಯಾರಾಗ ಇರ್ತಿದ್ರು. ಹೊರತಾಗಿ ಎಲ್ಲಿಯೂ ಹೋಟೆಲ್ದಾಗ ಎಂದೂ ಊಟ ಮಾಡಿದ್ದು ಅವ್ರು ರೆಕಾರ್ಡ್. ಹಂಗ ಮನಿ ಊಟನೇ ಅವ್ರು ಹೇಳ್ತಿದ್ರು. ನಾ ಕಾಲೇಜಿಗೆ ಹೋದ್ರು ಸಹಿತ ಎಲ್ಲರೂ ಹೋಟೆಲ್ಗೆ ಹೋಗ್ತಿದ್ರು ಪ್ರೊಫೆಸರ್ಗಳೆಲ್ಲರೂ, ಆದ್ರೆ ನಾ ಎಂದೂ ಹೋಟೆಲ್ಗೆ ಹೋಗ್ಲಿಲ್ಲ. ನಾ ಬುತ್ತಿ ಒಯ್ತಿದ್ನ, ಆ ಬುತ್ತಿನ ತಿಂತಿದ್ದೀನಿ ನಾನು, ಹೊರತಾಗಿ ಎಂದೂ ಹೋಟೆಲ್ಗೆ ಹೋಗ್ಲಿಲ್ಲ. ಅಂತ ಶಿಸ್ತಿನ ಜೀವನವನ್ನ ಕಾಯ್ಕೊಂಡು ಬಂದಂಥವ್ರು ಸಂಗಮೇಶ್ ಬಿರಾದಾರ್ ಸರ್. ಇದು ಐದನೇ. ಇನ್ನು ಆರನೇದೇನು ಅಂತಂದ್ರೆ ಬಹಳ ಶ್ರೇಷ್ಠ ಶ್ರೇಷ್ಠ ಗುರುವರ್ಯರ ಜೊತೆಗೆ ಅವ್ರ ಸಂಪರ್ಕವನ್ನ ಇಟ್ಕೊಂಡಿದ್ರು. ಅದ್ರೊಳಗ ಪೂಜ್ಯ ಅಪ್ಪುಗಳ ಜೊತೆ ಅಂತೂ ಬಹಳ ಅದ್ಭುತ ಅವ್ರ ಸಂಪರ್ಕ. ಪೂಜ್ಯ ಅಪ್ಪುಗಳವರು ಏನಾದ್ರೂ ಕೇಳೋದಿತ್ತು ಮಾಡೋದಂತಂದ್ರ ಒಂದ್ಸಲ ನಾ ಫೋನ್ ಮಾಡಿದ್ನಿ, ಇದನ್ನ ಒಂದ್ ಸ್ವಲ್ಪ ತಿಳ್ಕೊಳ್ಬೇಕಾಗ್ಯದ್ರಿ, ನಾಳೆ ಬರಾಕತ್ತೀನಿ ಅಲ್ಲೇ ನನಗಿನ ಕಡೆ ಬರಾಕ್ ಹೋಗ್ಬೇಡ, ಸಂಗಮೇಶ್ ಸರ್ ಕಡೆ ಹೋಗು, ಅವರ ತಿಳಿಸ್ಕೊಡ್ತಾರೆ ನಿನಗ. ಅಷ್ಟು ಸಂಗಮೇಶ್ ಸರ್ ಅವ್ರ ಕಡೆ ಬಗ್ಗೆ ಅಷ್ಟು ಅಭಿಮಾನ ಅಪ್ಪುಗಳು. ಏನೇ ಒಂದು ಯಾವುದೇ ಒಂದು ಸಂಶೋಧನದ ಬಗ್ಗೆ ಯಾರಾದ್ರೂ ಬಂದಿದ್ರು ಅಂತಂದ್ರ ಇದನ್ನ ಸ್ವಲ್ಪ ನಾ ಸಂಶೋಧನೆ ಮಾಡ್ಬೇಕಾಗಿದೆ, ಇದ್ರ ಬಗ್ಗೆ ಹೆಂಗ್ ಮಾಡ್ಬೇಕು ಅಂತಂದಾಗ ಅಪ್ಪಗಳು ಹೇಳ್ತಿದ್ರು, ಸಂಗಮೇಶ್ ಬಿರಾದಾರ್ ಸರ್ ಕಡೆ ಹೋಗ್ರಿ, ಜಮಖಂಡ್ಯಾಗ ಅದಾರ, ಅವ್ರ ಜೊತೆ ಭೇಟಿ ಆಗಿ. ಅಂದ್ರೆ ಸಂಗಮೇಶ್ ಬಿರಾದಾರ್ ಸರ್ ಅವ್ರ ಜೊತೆಗೆ ಎಷ್ಟು ಅವ್ರ ಸಂಪರ್ಕ ಚಲೋ ಇತ್ತು, ಎಷ್ಟು ವಿಶ್ವಾಸ ಇತ್ತು ಗುರುಗಳಿಗೆ, ಅಲ್ಲಿ ಮಾಡಿದ್ರೆ ಸರಿ ಆಗ್ತದೆ. ಅದಕ್ಕ ಅಪ್ಪಗಳು ಅಂತವ್ರು, ಸಿದ್ಧಮುತ್ಯಾರ ಅಂತವ್ರು, ಜೊತೆಗೆ ಸುತ್ತೂರು ಜಗದ್ಗುರುಗಳು ಅಂತವ್ರು, ಎಲ್ಲಾ ಸ್ವಾಮಿಗಳು ಈ ಭಾಗದೊಳಗೆ ಏನ್ ದೊಡ್ಡ ದೊಡ್ಡ ಪೂಜ್ಯರಿದಾರಲ್ಲ, ಎಲ್ಲಾ ಪೂಜ್ಯರ ಜೊತೆಗೆ ಎಷ್ಟು ಅದ್ಭುತವಾದ ಸಂಪರ್ಕ ಇತ್ತು, ಅವ್ರ ಸಂಬಂಧ ಇಟ್ಕೊಂಡಿದ್ದಾರಲ್ಲ. ಯಾರೇ ಏನೇ ಮಾಡಿದ್ರು ಸಹಿತ ಸಂಗಮೇಶ್ ಗುರುಗಳು ಕರೀರಿ, ಸಂಗಮೇಶ್ ಗುರುಗಳು ಕರೀರಿ ಅಂತೇಳಿ, ಬಿರಾದಾರ್ ಗುರುಗಳು ಕರೀರಿ ಅಂತ ಅಂತಿದ್ರು. ಅಂತಹ ಶ್ರೇಷ್ಠ ಗುರುಗಳನ್ನ ನಾವು ಇವತ್ತು ಕಳ್ಕೊಂಡ್ವಿ. ಇನ್ನೊಂದು ಏನ್ ಹೇಳೋದು ಅಂತಂದ್ರೆ ಅವ್ರ ಜೀವನವೂ ಸಹಿತ ಅಷ್ಟೇ ಪವಿತ್ರ. ಒಬ್ಬ ವ್ಯಕ್ತಿ ಜೀವನವನ್ನ ಹೆಂಗ್ ಸಾಗಿಸಬೇಕು, ಎಷ್ಟು ಶಿಸ್ತು ಸಾಗಿಸಬೇಕು, ಎಂತಹ ಜೀವನವನ್ನು ಸಾಗಿಸಬೇಕು, ನಾವು ಪ್ರಪಂಚ ಸುಂದರವಾಗಿ ಕೊನೆಯವರೆಗೂ ಸಾಗಬೇಕಾದ್ರೆ ನಾವು ಯಾವ ರೀತಿಯಾಗಿ ಜೀವನ ಸಾಗಿಸ್ಬೇಕು ಅನ್ನಕ ಒಳ್ಳೆಯ ಮಾರ್ಗದರ್ಶಕರು ಅಂತಂದ್ರ ಸಂಗಮೇಶ್ ಗುರುಗಳವರು. ಅಂತಹ ಗುರುಗಳನ್ನ ನಾವು ಇವತ್ತು ಕಳ್ಕೊಂಡಿದ್ದೀವಿ. ಬಹಳ ಅದ್ಭುತವಾದಂತಹ ಗುರುಗಳು. ಅವರ ಹೋಗಿದ್ರಿಂದ ಈ ನಾಡು ಬಹಳ ಭಾಳ ಅಂದ್ರೆ ಭಾಳ ಕಳ್ಕೊಂಡ್ವಿ. ಯಾವಾಗ ಅವ್ರು ನೆಲ ಹಿಡಿದ್ರು ಅವಾಗ ಅಂದೇವಿ, ನಮ್ಮ ನಾಡ ಭಾಳ ಕಳ್ಕೊಂತೀವಿ ಅಂತ ವ್ಯಕ್ತಿಗಳು ಅಪರೂಪಕ್ಕಾಗಿ ಅಲ್ಲೊಬ್ರು ಇಲ್ಲೊಬ್ರು ಹುಟ್ಟುತ್ತಾರೆ, ಎಲ್ಲ ಕಡೆ ಹುಟ್ಟಂಗಿಲ್ಲ ಅವ್ರು. ಅಂತ ಅದ್ಭುತವಾದಂಥ ಒಬ್ಬ ಶರಣರು, ಒಬ್ಬರು ಸಂತರು ಅಂತಂದ್ರೆ ಸಂಗಮೇಶ್ ಬಿರಾದಾರ್ ಸರ್ ಅವರು. ಅವರು ತಮ್ಮ ತುಂಬು ಜೀವನ, ತುಂಬು ಜೀವನ ಅಂತಂದ್ರೆ ಅಪ್ಪಗಳು ಹೇಳ್ತಿದ್ರು, 90ರ ಮ್ಯಾಲೆ ಅದು ಅಂದ್ರೆ ಎಲ್ಲಾರು ತಿಳ್ಕೊಬೇಕು, 100 ವರ್ಷ ಆಗ್ಯಾವ ಅಂತ ಹೇಳ್ಬೇಕು ಅಂತ ಹೇಳ್ತಿದ್ರು. ಹಂಗ ಅವ್ರು 90ರ ಮ್ಯಾಲೆ ಆಗಿರೋದ್ರಿಂದ ಅವ್ರು 100 ವರ್ಷ ಆಗ್ಯಾವ ಅಂತ ತಿಳ್ಕೊಳ್ಳೋದು. ಅವರ ಜೀವನ ಭಾಳ ಭವ್ಯ ಅಂತ ಹೇಳ್ತಾ ಅವರು ಆ ಪುಸ್ತಕದ ರೂಪದೊಳಗ ನಮ್ಮ ಜೊತೆ ಯಾವಾಗಲೂ ಇರ್ತಾರ, ಅವ್ರ ಪುಸ್ತಕಗಳನ್ನ ನೋಡ್ಕೋತಿರೋಣ ಅಂತ ಹೇಳ್ತಾ ಅವ್ರ ಮನೆಯವರೆಲ್ಲರೂ 3 ಜನ 4 ಜನ ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲರೂ ಅವ್ರ ಪ್ರಪಂಚ ತುಂಬ ಕುಟುಂಬ ಅವ್ರದ್ದು.
ಇದರಿಂದ ಎಲ್ಲ ಸಮಾಜದವರು ಈಗ ಅವ್ರ ಭೇಟಿ ಆದ್ರೆ ನಮ್ಮ ಸಂಗಮೇಶ್ ಬಿರಾದಾರ್ ಭೇಟಿ ಆದ್ರೆ ನಮ್ಗೆ ಯಾರೋ ಏನು ಅನಿಸುತ್ತಿಲ್ಲ. ಅವರು ನಮ್ಮ ಕುಟುಂಬದ ಹಿರಿಯರು, ನಮ್ಮ ಮಾರ್ಗದರ್ಶಕರು, ನಮ್ಮವರು ಅನ್ನೋಂಥ ಒಂದು ಆತ್ಮೀಯತೆ ಅವ್ರನ್ನ ಕಂಡಾಗ, ಅವ್ರ ಜೊತೆ ಮಾಡಿದಾಗ ನಮ್ಗೆ ಅನಿಸ್ತದೆ. ಇವತ್ತಾದರೂ ಅವ್ರ ದರ್ಶನ ತಗೊಂಡಾಗಿತ್ತು. ಅವರು ಭಾಳ ದಿವಸ ಬೆಡ್ ಮ್ಯಾಗ ಇದ್ದರೂ ಸಹಿತ ಇವತ್ತು ಅವ್ರ ಮುಖದ ಮ್ಯಾಗಿನ ಕಳೆ ನೋಡಿದ್ರೆ ಅವ್ರು ಭಾಳ ಏನಪ್ಪಾ ಭಾಳ ದಿವಸ ಹಾಸಿಗೆ ಹಿಡಿದು ಬಳಲ್ಯಾರ ಅನ್ನೋಂಗ ಅನ್ಸಂಗಿಲ್ಲ. ಅವ್ರ ಮುಖದ ಮ್ಯಾಗ ಒಳ್ಳೆಯ ಒಂದು ತೇಜಸ್ವ. ಇವತ್ತೇನು ಅವರು ಆಧ್ಯಾತ್ಮ ಜೀವನ ನಡೆಸ್ಯಾರ, ಅದರ ಸರ್ವ ಇದು ಅವ್ರ ಮುಖದಲ್ಲಿ ನಾವು ಕಾಣ್ತೀವಿ. ಅಂದ್ರೆ ಶಾಂತ ಮನುಷ್ಯ ಹಂಗ ಮಲ್ಕೊಂಡಿರ್ತ ಆ ಥರ ಭಾವನೆ ಐತಿ. ಅಂಥವ್ರನ್ನ ಕಳ್ಕೊಂಡ ಇವತ್ತ ನಾವೆಲ್ಲರೂ ಒಬ್ಬ ಒಳ್ಳೆಯ ಗುರುಗಳನ್ನ, ಒಳ್ಳೆಯ ಸಾಹಿತಿಗಳನ್ನ, ಒಳ್ಳೆಯ ಆಧ್ಯಾತ್ಮಿಕ ಜೀವಿಯನ್ನ ಕಳ್ಕೊಂಡ ಬಡವರಾಗಿದ್ದೀವಿ ಅಂತ ತಿಳ್ಕೊಂಡ ನಮ್ಗೆ ಭಾಳ ದುಃಖ ಅನ್ಸೈತಿ. ಆ ಒಂದು ದುಃಖ.
ಬಾಗಲಕೋಟೆ ಜಿಲ್ಲೆಯ ಕನ್ನಡ ಸಾಹಿತ್ಯ ಲೋಕದ ಒಬ್ಬ ಮಹಾನ್ ಸಂಶೋಧಕರು, ಚಿಂತಕರು ಮತ್ತು ಆದರ್ಶ ಬದುಕನ್ನು ನಮ್ಮೆಲ್ಲರಿಗೆ ಉದಾಹರಣೆಯಾಗಿ ಕೊಟ್ಟು ಹೋಗಿರುವಂಥ ಡಾಕ್ಟರ್ ಸಂಗಮೇಶ್ ಬಿರಾದಾರ್ ಅವರ ವಿದಾಯದ ಸಂದರ್ಭದಲ್ಲಿ ಇಲ್ಲಿ ಸೇರಿದ್ದೇವೆ. ನನಗೆ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ನಿಜವಾಗ್ಲೂ ಕೂಡ ನನ್ನ ಗಂಟಲು ಬಿಗಿದು ಮಾತಾಡಲಿಕ್ಕೆ ನಿಜವಾಗ್ಲೂ ಕೂಡ ಬಹಳ ಕಷ್ಟ ಅನಿಸ್ತಾ ಇದೆ.
ನಮ್ಮಂಥ ಚಿಕ್ಕವರನ್ನ, ಎಳೆಯರನ್ನ ಹತ್ತಿರ ಕರೆದುಕೊಂಡು ವಿಶ್ವಾಸದಿಂದ ಪ್ರೋತ್ಸಾಹಿಸುವಂಥದ್ದು ಮತ್ತು ಮಾರ್ಗದರ್ಶನ ಮಾಡುವಂಥ ಅವರ ಶೈಲಿ ಬಹಳ ವಿಶಿಷ್ಟ ಆಗಿತ್ತು. ಜಮಖಂಡಿಯಲ್ಲಿ ಒಂದು ಸುಯೋಗ ಅನ್ನುವಂಥ ರೀತಿಯಲ್ಲಿ ನನಗೆ 3 ವರ್ಷಗಳ ಕಾಲ ತಾಲೂಕಾ ಓಡಾಟದಲ್ಲಿ ಭಾಗಿಯಾಗಿ ಕೆಲಸ ಮಾಡುವಂಥ ಅವಕಾಶ ದೊರೆತಿತ್ತು. ಆ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ, ಕನ್ನಡ ಭಾಷೆಯ ಅಭಿವೃದ್ಧಿಯ ಸಲುವಾಗಿ ನಮ್ಮ ಭಾಗದ ಕೆಲಸವನ್ನು ಏನು ಮಾಡಲಿಕ್ಕೆ ಸಾಧ್ಯ ಅಂತ ನಾವು.
ಉಳಿಸ್ತಕ್ಕಂಥ ಕೆಲಸ ಆಗ್ಬೇಕು ಅಂತ ಹೇಳಕ್ಕೆ ನಾನು ಇಷ್ಟ ಪಡ್ತೀನಿ ಅಂತಕ್ಕಂಥ ಮಾತನ್ನ ಇವತ್ತು ಅವರ ಒಂದು ಶ್ರದ್ಧಾಂಜಲಿ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡಿದ್ದೀರಿ. ಅವರ ಒಂದು ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನ ನೀಡಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಇನ್ನು ಮುಂದೆ ಪೂಜ್ಯರು ನಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನ.